Hello friends, welcome back to the channel Krupa Malnad. ನಾನು ಕೃಪಾ. ಸೋಮವಾರ ಮಧ್ಯಾಹ್ನದ ವ್ಲಾಗ್ ಇದು. ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ನಾನು ಮಂಗಳವಾರ ಮಂಗಳಗೌರಿ ಪೂಜೆ, ಕೊನೆ ಮಂಗಳಗೌರಿ ಪೂಜೆ ಹಿಂದಿನ ದಿನದ ವ್ಲಾಗ್ ಇದು. ಎಡೆಗೆ ಅಂತೇಳಿ ಸ್ನಾನ ಮಾಡಿದವಳು ನಾನು ಶಂಕರಪೊಳೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎರಡು ಬೌಲಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಬೌಲಲ್ಲಿ ಅರ್ಧ ಬೌಲು ಮತ್ತು ಒಂದು ಎರಡು ಏಲಕ್ಕಿನ ಹಾಕಿ ಮಿಕ್ಸಿಲಿ ನುಣ್ಣಗೆ ಇದನ್ನು ಪುಡಿ ಮಾಡ್ಕೋಬೇಕು. ಆನಂತರ ಮೈದಾ ಚೆನ್ನಾಗಿ ಕೈ ಆಡ್ಕೋಬೇಕು. ನಾನು ಅಷ್ಟೇ ಇದು ಫಸ್ಟ್ ಟೈಮು ಮಾಡ್ತಾಯಿದ್ದೀನಿ, ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಹಾಗೆಯೇ ಒಂದು ಏಳರಿಂದ ಎಂಟು ಚಮಚದಷ್ಟು ತುಪ್ಪನ ನಾನು ಬಿಸಿಗಿಟ್ಟಿದ್ದೆ, ಅದನ್ನು ಕೂಡ ನಾನೀಗ ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾವು ಎರಡೂ ಕೈಯಲ್ಲೂ ತಿಕ್ಕಿ ತಿಕ್ಕಿ ಅದನ್ನು ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ನಾನು ಫಸ್ಟ್ ಟೈಮ್ ಮಾಡಿದ್ದು, ಹೇಗಾಗುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ, ನೋಡೋಣ ಅಂತ ವೀಡಿಯೋನ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ಹಾಗಾಗಿ ಅದನ್ನು ಇದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೇಕ್ರಿಗಳಲ್ಲೆಲ್ಲ ತಂದಾಗ ನೀವು ನೋಡ್ಬೋದು, ದಪ್ಪ ದಪ್ಪ ಬರುತ್ತೆ ಗೊತ್ತಾ, ಸೇಮ್ ಅದೇ ಥರ ಬರುತ್ತೆ. ತುಂಬ ಚೆನ್ನಾಗಿ ಆಗಿತ್ತು. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ. ಹಾಗೆ ಬರೋದಕ್ಕೆ ನಾವು ಆ ತುಪ್ಪ ಹಾಕಿ ಹಿಟ್ಟನ್ನು ಚೆನ್ನಾಗಿ ಈ ಥರ ಎರಡು ಕೈಯಲ್ಲೂ ಕಲಸಿದ್ದೀನಿ. ಅದಾದ ನಂತರ ನಾನು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು ಮತ್ತು ನೀರನ್ನು ಹಾಕಿ, ಅರ್ಧ ಹಾಲು ಅರ್ಧ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೇಮ್ ಗೋಧಿ ಹಿಟ್ಟೆಲ್ಲ ಹೇಗೆ ಕಲಿಸ್ತೀವೋ ಅದೇ ಹದಕ್ಕೆ ಇರಬೇಕು. ಗಣಪತಿ ಹಬ್ಬ ಎಲ್ಲ ಬಂತಲ್ವ, ಹಾಗಾಗಿ ನಾನು ಈ ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಕಲಿಸ್ಬಿಟ್ಟು ನಾನು ಒಂದು ಅರ್ಧ ಗಂಟೆ ಈ ಥರ ಚೆನ್ನಾಗಿ ನಾದ್ಬಿಟ್ಟು ಒಂದು ಅರ್ಧ ಗಂಟೆ ಇದನ್ನು ನಾನು ರೆಸ್ಟ್ ಮಾಡೋದಕ್ಕೆ ಬಿಡ್ತಾ ಇದ್ದೀನಿ. ನನಗೆ ಎರಡು ಕಪ್ ತೊಗೊಂಡಿದ್ದೆಲ್ಲ ಸುಮಾರು ಶಂಕರಪೊಳೆ ಆಗಿತ್ತು. ನೀವು ಅಷ್ಟೇ ಫಸ್ಟು ಟ್ರೈ ಮಾಡಬೇಕಿದ್ರೆ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂತು ಅಂದರೆ ನೀವು ಆಮೇಲೆ ಮತ್ತೆ ಇನ್ನೊಂದು ಸಲ ಮಾಡಬಹುದು. ಈಗ ಅರ್ಧ ಗಂಟೆ ಆಗಿದೆ. ಅದನ್ನು ನಾನು ಈ ಥರ ದೊಡ್ಡ ದೊಡ್ಡ ಉಳ್ಳೆಗಳನ್ನ ಮಾಡ್ಕೊತಾ ಇದ್ದೀನಿ. ನೀವು ಇದನ್ನು ಹಿಟ್ಟು ಹಚ್ಚದೇ ಉದ್ದಬೇಕಾಗುತ್ತೆ. ನಾನು ಅದಕ್ಕೆ ಏನು ಮಾಡ್ತಾ ಇದ್ದೀನಿ ಅಂದರೆ, ರೊಟ್ಟಿ ಮಿಷನ್ನಲ್ಲಿ ನಾನು ಇದನ್ನು ದಪ್ಪ ದಪ್ಪ ಪ್ರೆಸ್ ಮಾಡ್ತಾ ಇದ್ದೀನಿ. ನೀವು ಉದ್ದದಿದ್ದರೆ ಹಾಗೆಯೇ ಪ್ಲಾಸ್ಟಿಕ್ ಪೇಪರ್ ಮೇಲೊಂದು ಕೆಳಗೊಂದು ಹಾಕ್ಕೊಂಡು ನೀವು ಉದ್ಕೊಳ್ಳಿ. ಸ್ವಲ್ಪ ದಪ್ಪ ಇರಬೇಕು. ಚಪಾತಿ ಎಲ್ಲ ಉತ್ತೀವಲ್ವ, ಆ ಥರ ತೆಳು ಇರಬಾರ್ದು, ದಪ್ಪ ಉದ್ಕೋಬೇಕು. ನಾನು ತೋರಿಸ್ತೀನಿ ಹೇಗೆ ಉದ್ಕೋಬೇಕು ಅನ್ನೋದನ್ನು ಕೂಡ. ನಾನು ರೊಟ್ಟಿ ಮಿಷನ್ನಲ್ಲಿ ಮಾಡೋದ್ರಿಂದ ನಾನು ಈ ಥರ ಪ್ಲಾಸ್ಟಿಕ್ ಶೀಟ್ಗೆ ನಾನು ಸ್ವಲ್ಪ ಎಣ್ಣೆ ಹಚ್ಚಿದ್ದೀನಿ. ಹಚ್ಚಿಬಿಟ್ಟು ನಾನು ರೊಟ್ಟಿ ಮಿಷನಲ್ಲಿ ಇದನ್ನು ಪ್ರೆಸ್ ಮಾಡಿಕೊಂಡು ಬಂದಿದ್ದೀನಿ. ನೋಡ್ಬೋದು, ಇಷ್ಟು ದಪ್ಪ ಇರಬೇಕು, ತುಂಬ ತೆಳು ಇರಬಾರ್ದು. ಇಷ್ಟು ದಪ್ಪ ಇದ್ದರೆ ಮಾತ್ರ ಶಂಕರಪೋಳೆ ಆ ಥರ ಉಬ್ಬಿ ಬರುತ್ತೆ ಮತ್ತು ದಪ್ಪ ಆಗಿ ಬರುತ್ತೆ. ನಾನು ಏನು ಮಾಡಿದೆ ಅಂದರೆ ಒಂದು ತಟ್ಟೆ ಮೇಲೆ ಹಾಕ್ಕೊಂಡು ಈ ಥರ ಕಟ್ ಮಾಡಬೇಕಾಗಿತ್ತು. ನಾನು ಅದೇ ಪೇಪರಲ್ಲೇ ಕಟ್ ಮಾಡಿದೆ. ಹಾಗಾಗಿ ಸ್ವಲ್ಪ ನಾನು ಮೇಲೆ ಮೇಲೇ ಕಟ್ ಮಾಡಿದೆ, ಯಾಕಂದರೆ ಪೇಪರ್ ಎಲ್ಲಾದರೂ ಅಂದರೆ ಪ್ಲಾಸ್ಟಿಕ್ ಹಾಳೆ ಎಲ್ಲಾದರೂ ಕಟ್ಟಾಗಿಬಿಡುತ್ತೆ ಏನೋ ಅಂತ ಹೇಳಿ. ನೀವು ಅದನ್ನು ತೆಗೆದುಬಿಟ್ಟು ಒಂದು ತಟ್ಟೆ ಮೇಲೆ ಇಟ್ಕೊಂಡು ಕಟ್ ಮಾಡಿ. ಆವಾಗ ನಿಮಗೆ ಕಟ್ ಮಾಡಿರೋದು ಈಸಿಯಾಗಿ ಕಟ್ಟಾಗುತ್ತೆ. ನಾನು ಬಿಡಿಸ್ಬೇಕಿದ್ರೆ ಸ್ವಲ್ಪ ನನಗೆ ಕಷ್ಟ ಅಂತ ಅನ್ನಿಸ್ತು. ನಿಮಗೆ ಈ ಥರ ಕಟ್ ಮಾಡೋದೇನು ಇಲ್ಲ ಅಂತ ಅಂದರೆ ನೀವು ಚಾಕುದಲ್ಲಿ ಕೂಡ ಆರಾಮಾಗಿ ಇದನ್ನು ಕಟ್ ಮಾಡ್ಕೋಬಹುದು. ನೋಡಿ, ಇಷ್ಟು ದಪ್ಪ ಇರಬೇಕು. ನಾನೀಗ ಕಟ್ ಮಾಡ್ಕೊಂಡಿರೋದನ್ನೆಲ್ಲ ಈ ಥರ ಬಿಡಿಸಿ ಒಂದು ಇದರಲ್ಲಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ನಾವು ಅದನ್ನು ನಾನು ಅಂದರೆ ಹೈ ಫ್ಲೇಮಲ್ಲಿ ಕರಿಬೇಡಿ, ಲೋ ಫ್ಲೇಮಲ್ಲಿ ಆದಷ್ಟು ಕರೀರಿ, ಆವಾಗ ಚೆನ್ನಾಗಿ ಬರುತ್ತೆ. ಯಾಕಂದರೆ ಹೈ ಫ್ಲೇಮಲ್ಲಿ ಏನಾಗುತ್ತೆ ಗೊತ್ತಾ, ಬೇಗ ಕೆಂಪಾಗಿಬಿಡುತ್ತೆ ಸಕ್ಕರೆ ಹಾಕಿರೋದಕ್ಕೆ, ಒಳಗಡೆ ಬೆಂದಿರಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ, ಸ್ವಲ್ಪ ಪೇಷನ್ಸ್ ಬೇಕಾಗುತ್ತೆ ಇದೆಲ್ಲ ಮಾಡಬೇಕಿದ್ರೆ. ಎಣ್ಣೆಗೆ ಹಾಕಿ ಒಂದು ಎರಡು ಮೂರು ನಿಮಿಷ ನೀವು ಏನು ಕೈಯಾಡಬಾರ್ದು, ಹಾಗೆ ಬಿಡಬೇಕು. ಆ ನಂತರ ನೀವು ಈ ಥರ ಕೈಯಾಡಬೇಕಾಗುತ್ತೆ. ನೋಡ್ಬೋದು ಹೆಂಗೆ ಉಬ್ಬಿದೆ ಅಂತ ಹೇಳಿ, ಒಳ್ಳೆ ಪೂರಿ ಥರ. ನಾನು ಫಸ್ಟ್ ಟೈಮ್ ಮಾಡಿದ್ದೆಲ್ಲ ಹೆದ್ರುಬಿಟ್ಟಿದ್ದೆ ಹೇಗಾಗುತ್ತೋ ಏನೋ ಅಂತ ಹೇಳಿ. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ, ಅಷ್ಟು ಚೆನ್ನಾಗಾಗಿತ್ತು. ನಮ್ಮನೆಯವರಂತೂ ತುಂಬ ಇಷ್ಟಪಟ್ಟರು ಇದನ್ನು. ಬಾಯಿಗೆ ಹಾಕಿದ್ರೆ ಕರಗೋ ಥರ ಇತ್ತು. ನೋಡಿ, ಈ ಥರ ದಪ್ಪ ಬರುತ್ತೆ, ಒಳಗಡೆ ಕೂಡ ಚೆನ್ನಾಗಿ ಬೆಂದಿದೆ. ಬಾಯಿಗೆ ಹಾಕಿದ್ರೆ ಕರಗೋ ಥರ ಇರುತ್ತೆ, ತುಪ್ಪ ಹಾಕಿರ್ತೀವಲ್ವ, ಹಾಗಾಗಿ ಇಷ್ಟು ಬಂದಿದೆ. ಎರಡು ಬೌಲು ಹಿಟ್ಟಲ್ಲಿ ನನಗೆ ಇಷ್ಟು ಬಂದಿದೆ. ನಾನು ಸ್ವಲ್ಪ ಇದೆ ಕರಿಯೋದು. ಹಾಗೆಯೇ ಸೋಮವಾರ ಅಲ್ಲ ನಮ್ಮೂರಲ್ಲಿ ಸಂತೆ ಇರುತ್ತೆ. ನನಗೆ ತುಂಬ ಕರೆದ್ರು ನಮ್ಮ ಮನೆಯವರು. ನನಗೆ ಆ ಎಣ್ಣೆ ಅಂಶ ಕರೆದಾಗ ನಂಗೆ ಒಂಥರ ಅನ್ನಿಸ್ತಿರುತ್ತೆ, ಹಾಗಾಗಿ ನಾನು ಬರೋದಿಲ್ಲ ಅಂತ ಹೇಳಿದೆ. ಅವರೇ ಹೋಗಿ ಸಂತೆ ಕೂಡ ಮಾಡ್ಕೊಂಡು ಬಂದರು. ನಾನು ಮತ್ತೆ ಮಂಗಳವಾರ ನಾಳೆಗೆಲ್ಲ ರೆಡಿ ಮಾಡ್ಕೋಬೇಕಲ್ವ, ಹಾಗಾಗಿ ನಾನು ಬರೋದಿಲ್ಲ, ನೀವು ಹೋಗಿ ಬನ್ನಿ ಅಂತ ಹೇಳಿದೆ. ನಾನು ಬೆಂಡೆಕಾಯಿ ತರೋದನ್ನು ಹೇಳೋದನ್ನು ಮರ್ತಿದ್ದೆ. ಹಸಿಮೆಣಸು ಬಾಕಿ ಎಲ್ಲ ಒಂದು ಚೀಟಿ ಬರೆದು ಒಂದು ಫೋಟೋ ಹಾಕಿದ್ದೆ ಅವರಿಗೆ. ಅವರು ನಾನು ಎಡಿಟಿಂಗ್ ಮಾಡ್ತಾ ಕುತ್ಕೊಂಡಿದ್ದೆ, ಬಂದು ಎಲ್ಲ ಕ್ಲೀನಾಗಿ ಜೋಡಿಸಿ ನನ್ನ ಕರೆದ್ರು, ಟೀ ಮಾಡಿ ಕೊಡು ಬಾ ಅಂತ ಹೇಳಿ. ಈಗ ನಾನು ಅವರು ಇಷ್ಟು ಕೆಲಸ ಮಾಡಿದ್ದಕ್ಕೆ ನಾನೊಂದು ಲೋಟ ಟೀ ಮಾಡಿ ಕೊಡಬೇಕು. ಹಾಗೆಯೇ ಇದೆಲ್ಲ ಅದನ್ನು ಈಗ ತೆಗೆದು ಇಟ್ಕೋಬೇಕು. ಹಾಗೆಯೇ ಜೋಳ ಕೂಡ ಮಾರ್ತಾ ಇದ್ರಂತೆ.
ಒಂದು ಜೋಳಕ್ಕೆ ಹದಿನೈದು ರೂಪಾಯಿ ಅಂದ್ರಂತೆ. ಅವ್ರ ಹತ್ರ ಚೇಂಜ್ ಇರಲಿಲ್ಲ ಅಂತೆ, ಹಾಗಾಗಿ ಇಪ್ಪತ್ತು ರೂಪಾಯಿ ಕೊಟ್ಟು ಜೋಳ ತಂದಿದ್ದಾರೆ.
ಜೋಳ ಚೆನ್ನಾಗೇ ಕಾಣಿಸಿಲ್ಲ ಇದು.
ಆ ಜೋಳ ಕೂಡ ಅಷ್ಟು ಚೆನ್ನಾಗಿ ಇರಲಿಲ್ಲ, ನೋಡ್ಬೋದು, ಅಷ್ಟು ಕಾಳುಗಳು ಅಷ್ಟು ಇರಲಿಲ್ಲ.
ಅವತ್ತಿನ ಚೆನ್ನಾಗಿದೆ. ದೊಡ್ಡ ದೊಡ್ಡದಾಗಂದ್ರೆ ಎಂಥ
ಒಂದು ಜೋಳ ಬೇಯೋದಕ್ಕೆ ಎಷ್ಟು ಸಣ್ಣದಾಗಿರೋ ಕುಕ್ಕರ್ ಇಟ್ಟು ನಮ್ಮ ಮನೆಯವರು ಬೇಯಿಸಿದ್ದಾರೆ ನೋಡಿ. ಅದರಲ್ಲಿ ಅನ್ನ ಇತ್ತಲ್ವ, ಅದಕ್ಕೆ ಇದರಲ್ಲಿ ಮಾಡಿದೆ ಅಂತ ಹೇಳಿದ್ರು. ನಾವು ಒಂದೊಂದು ಸಲ ಹಾಗೆ ಅಲ್ವಾ, ಪಾಪ ಅವ್ರು ಏನೋ ಪ್ರೀತಿಯಿಂದ ಮಾಡಿರ್ತಾರೆ, ನಾವು ಅದರಲ್ಲೂ ಒಂದೊಂದು ತಪ್ಪು ಕಂಡುಹಿಡಿಯೋದು ಅಂತಾರಲ್ವ, ಆ ಥರ ನಮ್ಮ ಹೆಣ್ಮಕ್ಳು ಬುದ್ಧಿನೇ ಅಷ್ಟು ಅಂತ ಅಂದ್ಕೊತೀನಿ. ಹಾಗೆಯೇ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಆಮೇಲೆ ನಾನು ವೀಡಿಯೋನ ಮಾಡಲಿಲ್ಲ. ಈಗ ನಾನು ಬೆಳಗ್ಗೆ ಎದ್ದು ಈಗ ಪಾತ್ರೆನ, ತುಂಬ ಪಾತ್ರೆ ಇತ್ತು, ಅದನ್ನೆಲ್ಲ ಒರೆಸಿ ತೆಗೆದಿಡ್ತೀನಿ. ಹಾಗೆಯೇ ನೆಲ ಒರೆಸೋದಕ್ಕೆ ಅಂತ ನಮ್ಮ ರೋಬೋ ಇದ್ರಲ್ವ, ಅವ್ರ ಹತ್ರ ನೆಲ ಒರೆಸೋದಕ್ಕೆ ಇವತ್ತು ಬಿಟ್ಟಿದ್ದೀನಿ. ನಾನು ಈ ಥರ ಏನಾದರೂ ಬ್ಯುಸಿ ಇದ್ದಾಗ ಮಾತ್ರ ರೋಬೋದಲ್ಲಿ ಹೆಚ್ಚಾಗಿ ಒರೆಸ್ಕೊತೀನಿ, ಇಲ್ಲಾಂದರೆ ನಾನು ಕೆಳಗಡೆ ಒರೆಸ್ಕೊಳ್ಳೋದು ತುಂಬ ಕಮ್ಮಿ, ಮೇಲ್ಗಡೆ ಮಾತ್ರ ಯಾವಾಗಲೂ ಒರೆಸ್ತೀನಿ. ಹಾಗೆಯೇ ನೆನ್ನೆ ಕರಿಬೇವನ್ನ ತಂದಿದ್ದರು ನಮ್ಮ ಮನೆಯವರು, ಅದನ್ನು ಕ್ಲೀನಾಗಿ ತೊಳೆದು ಒಂದು ಬಟ್ಟೆಲಿ ಸುತ್ತಿ ಇಟ್ಟಿದ್ದೆ. ನೀರು ನೀರು ಥರ ಇಟ್ಟರೆ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಈಗ ಅದು ನೀರೆಲ್ಲ ಆರಿತ್ತು, ಇದನ್ನು ಕೂಡ ಈಗ ಎತ್ತಿ ಫ್ರಿಜ್ಜಲ್ಲಿ ಇಡ್ತೀನಿ.
Hello, good morning. ಇವತ್ತು ಮಂಗಳವಾರ, ಕೊನೆ ಮಂಗಳವಾರದ ಪೂಜೆ. ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ. ಮಳೆ ಅಂದರೆ ಮಳೆ ನಿನ್ನೆಯಿಂದ. ಯಾವ ಹೋದ ವಾರ ಮಂಗಳವಾರ ಮಾಡಿದಾಗೂ ಅಷ್ಟೇ, ಮ ಸೋಮವಾರ ಹುಚ್ಚು ಮಳೆ ಬಂದಿತ್ತು. ಈ ಸಲನೂ ಹಾಗೆ, ಆದರೆ ಅಷ್ಟು ಮಳೆ ಬಂದಿಲ್ಲ, ಆದರೆ ಮಳೆ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ತಿಂಡಿ ಬಂದು ಇವತ್ತು ದೋಸೆ. ಹಾಗಾಗಿ ಬದನೆಕಾಯಿ ಕೂಡ ರಾತ್ರಿನೇ ಬೇಯಕ್ಕೆ ಹಾಕಿದ್ದೆ. ಇವತ್ತು ಏನು ಹೆಚ್ಚಿಗೆ ಅಡುಗೆ ಮಾಡೋದಿಲ್ಲ, ಯಾಕಂದರೆ ಇವರು ಮಧ್ಯಾಹ್ನ ಇರಲ್ಲಂತೆ, ಇವರಿಗೆಲ್ಲ ಒಂದು ಹತ್ರ ಊಟಕ್ಕೆ ಕರೆದಿದ್ದಾರೆ, ಹಾಗಾಗಿ ಅಲ್ಲಿಗೆ ಹೋಗ್ತಾರೆ. ಒಂದು ಸ್ವಲ್ಪ ಕೋಸಂಬರಿ ಮಾತ್ರ ಮಾಡ್ತೀನಿ, ಚಿತ್ರಾನ್ನ ಮಾಡಿಬಿಡ್ತೀನಿ. ಅದೇ ಪಾಯಸ ಏನು ಮಾಡಲಿ ಅಂತ ನೋಡ್ತಾ ಇದ್ದೆ, ಏನಾದರೂ ಬೆಲ್ಲದ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಡಲೆಬೇಳೆ ಹೆಸರುಬೇಳೆ ಹಾಕಿ ಮಾಡೋದಾ ಅಂತಲೂ ಅಂದ್ಕೊಂಡಿದ್ದೀನಿ. ಗೋಧಿ ರವೆ ಹಾಕಿ ಅದು ಚೆನ್ನಾಗಾಗುತ್ತೆ, ಅದೇ ಮಾಡ್ತೀನಿ. ಇಲ್ಲಾಂದರೆ ಯೂಟ್ಯೂಬಲ್ಲಿ ಯಾವ್ದಾದ್ರು ಬೆಲ್ಲ ಹಾಕಿ ಮಾಡೋಂಥ ಪಾಯಸ ಇದ್ದರೆ ಹುಡುಕ್ತೀನಿ, ಸಕ್ಕರೆ ಹಾಕೋದು ಬೇಡ ಅಂತ ಅಮ್ಮ ಹಾಲು ಪಾಯಸ ಮಾಡು ಅಂದರು. ಬೇಡ, ಅದನ್ನೇ ಮಾಡ್ತೀನಿ, ಒಂದೇ ಥರ ಮಾಡ್ತೀನಿ. ಮತ್ತು ಇವರು ಇರೋಲ್ಲ, ಚಿತ್ರಾನ್ನ ಮಾಡಿಬಿಟ್ರೆ ನಂಗೆ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ ಅಂತ ಹಾಗೆ ಮಾಡ್ಕೊತಾ ಇದ್ದೀನಿ. ಸಾರೇನು ಮಾಡೋದು ಬೇಡ ಆಗುತ್ತಲ್ವ, ಅದಕ್ಕೇ ಪಲ್ಯ ಎಲ್ಲ ಮಾಡೋಣ ಅಂದ್ಕೊಂಡೆ, ಮತ್ತೇನು ಮಾಡಲ್ಲ, ಬರೀ ಸಿಂಪಲಾಗಿ ಮಂಗಳಗೌರಿ ಪೂಜೆ ಮಾಡ್ತೀನಿ. ನಿನ್ನೆ ಇದು ಶಂಕರಪೊಳೆ ಮಾಡಿದ್ದೆಲ್ಲ ತೋರಿಸಿದ್ದೀನಲ್ಲ, ಅದು ಇದೆಯಲ್ಲ ಸಾಕು, ನಮ್ಮನೆಯವ್ರು ಅದೊಂದು ಇದೆಯಲ್ಲ ಸಾಕು ಬಿಡು ಅಂದರು. ನಂಗೆ ಯಾಕೋ ಮನಸ್ಸು ತಡೆಯೋದಿಲ್ಲ ಒಂದೇ ಥರ ಮಾಡೋಕ್ಕೆ, ಹಾಗಾಗಿ ಇನ್ನೊಂದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ, ಇನ್ನೂ ಏನೂ ಡಿಸೈಡ್ ಮಾಡಿಲ್ಲ. ಕೋಸಂಬರಿ ನೆನ್ಸೋಕ್ಕೆ ಅಂತ ಎಲ್ಲ ತೆಗೆದು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅಡುಗೆ ಮನೆ ಕಟ್ಟೆ ಒಂದು ಕ್ಲೀನ್ ಮಾಡಿಕೊಂಡ್ರೆ ಎಲ್ಲ ಕೆಲಸ ಆಯಿತು. ದೇವರು ಒಂದೊಂಚೂರು ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಸ್ನಾನ ಮಾಡಿಬಿಡ್ತೀನಿ. ನೋಡಿ ಮಳೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಕೇಳ್ತಾ ಇದೆಯಲ್ಲ ಗೊತ್ತಿಲ್ಲ ನನಗೆ. ನಮ್ಮನೆಯವ್ರು ಇನ್ನೂ ಬಂದಿಲ್ಲ, ಅವ್ರಿಗೆ ಟೀ ಮಾಡಿಕೊಡ್ಬೇಕು. ನಾನೀಗ ಜೀರಿಗೆ ನೀರು ಕುಡ್ಕೊತೀನಿ.
ನಮ್ಮ ಮನೆಯವರೇ ನಿನ್ನೆ ಐಡಿಯಾ ಕೊಟ್ಟಿದ್ದು, ನಾನು ಉಪ್ಪಿಟ್ಟು ಆ ಥರದ್ದು ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಇಲ್ಲ ಇಲ್ಲ ಬದನೆಕಾಯಿ ಚಟ್ನಿ ಮಾಡಿ ದೋಸೆನೇ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ನಿನ್ನೆ ಸಂತೆಯಿಂದ ತಂದಿದ್ರಲ್ವ ಅದೇ ಬದನೆಕಾಯಿನ ಈಗ ನಿನ್ನೆ ರಾತ್ರಿಯೇ ಬೇಯಿಸಿ ಇಟ್ಕೊಂಡಿದ್ದೆ. ಈಗ ಬೆಳಗ್ಗೆ ಸಿಪ್ಪೆ ಎಲ್ಲ ಸುಲಿದು ಇಡ್ತಾಯಿದ್ದೀನಿ. ಹಾಂ, ಇವತ್ತು ಏನಪ್ಪ ಅಂದರೆ ಪವರ್ ಕಟ್ ಇದೆಯಂತೆ, ಹಾಗಾಗಿ ಬೇಗ ಅಡುಗೆಗಳನ್ನ ಕೂಡ ನೀನು ಮಾಡ್ಕೊಂಬಿಡು, ಒಂಬತ್ತುವರೆಗೆ ಪವರ್ ಕಟ್ಟಿದೆ ಅಂತ ಫೋನ್ ಮಾಡಿದ್ರು ಅವರು. ನಿನ್ನೆನೂ ಹೇಳಿದರು, ಆಮೇಲೆ ಬೆಳಗ್ಗೆನೂ ಒಂದು ಸಲ ನನಗೆ ನೆನಪು ಮಾಡಿದ್ರು. ಹಾಗಾಗಿ ನಾನು ಯಾವಾಗಲೂ ಚಟ್ನಿಗೆಲ್ಲ ರೆಡಿ ಮಾಡಿ ಇಡ್ತೀನಿ, ಅವ್ರು ಬಂದ ಮೇಲೆ ರುಬ್ಬೋದಾಗಿತ್ತು. ಹಾಗಾಗಿ ಇವತ್ತು ಸ್ವಲ್ಪ ಬೇಗನೆ ಎಲ್ಲ ರುಬ್ಕೊಬಿಡೋಣ ಅಂತ ರುಬ್ಕೊತಾ ಇದ್ದೀನಿ. ದೋಸೆ ಹಿಟ್ಟು ಕೂಡ ಚೆನ್ನಾಗಿಯೇ ಉಬ್ಬಿತ್ತು, ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಂಡಿದ್ದೀನಿ. ಏನಾಗುತ್ತೆ ಗೊತ್ತಾ, ಸಂಜೆ ಏನೂ ಒಂಥರ ಅಡುಗೆ ಮಾಡೋಕ್ಕೆ ಬೇಡ ಅಂತ ಅನ್ಸುತ್ತಲ್ವ, ಆವಾಗ ದೋಸೆ ಖಾರ ಚಟ್ನಿ ಇಲ್ಲ ಚಟ್ನಿ ಪುಡಿ ದೋಸೆ ಏನಾದರೂ ತಿನ್ನೋಕ್ಕಾಗುತ್ತೆ ಅಂತ ದೋಸೆ ಹಿಟ್ಟನ್ನು ಸ್ವಲ್ಪ ಜಾಸ್ತಿನೇ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಅದಕ್ಕೆ ಉಪ್ಪು ಹಾಕಿಲ್ಲ ನಾನು, ಎಷ್ಟು ಬೇಕೋ ಅಷ್ಟು ತೆಗೆದ್ಕೊಂಡು ತೆಗೆದು ಉಳಿದಿರೋದನ್ನು ಹಾಗೆ ಫ್ರಿಜ್ಜಲ್ಲಿ ಇಡ್ತೀನಿ. ಉಪ್ಪು ಹಾಕಿದ್ರೆ ಹುಳಿ ಬಂದುಬಿಡುತ್ತೆ ಫ್ರಿಜ್ಜಲ್ಲಿ ಇಟ್ಟರು ಕೂಡ. ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಬದನೆಕಾಯಿ ಚಟ್ನಿ ಅಂತೂ ಸೂಪರಾಗಿತ್ತು, ಆದರೆ ಸ್ವಲ್ಪ ಉಪ್ಪು ಮುಂದೆ ಆಗಿಬಿಟ್ಟಿತ್ತು. ಯಾಕೆ ಹಂಗೆ ಉಪ್ಪು ಹಾಕೋದ್ನೋ ಗೊತ್ತಿಲ್ಲ. ಉಪ್ಪು ಮುಂದಾದರೆ ಕೆಲಸ ಎಲ್ಲ ಬೇಗ ಆಗುತ್ತೆ ಅಂತ ಹೇಳ್ತಾರೆ. ನಮ್ಮನೆಯವರು ಈಗ ಎದ್ದು ಬಂದರು, ಅವರಿಗೆ ಈಗ ಫಸ್ಟು ಟೀ ಕೊಟ್ಬಿಟ್ಟು ಆಮೇಲೆ ಉಳಿದಿರೋ ಕೆಲಸನ ಮಾಡ್ಕೊತೀನಿ ನಾನು. ಬದನೆಕಾಯಿ ಚಟ್ನಿಗೆ ನಾನು ಸ್ವಲ್ಪ ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹುಣ್ ಹುಣಸೆ ಹಣ್ಣು, ಬೆಳ್ಳುಳ್ಳಿ, ಉಪ್ಪು, ಇದನ್ನು ಫಸ್ಟು ನಾನು ರುಬ್ಕೊತೀನಿ ಕ್ಲೀನಾಗಿ. ಕಾಯಿ ಎಲ್ಲ ಇರುತ್ತಲ್ವ, ಅದು ನುಣ್ಣಗೆ ರುಬ್ಕೊಂಡು ಆ ನಂತರ ನಾನು ಬದನೆಕಾಯಿನ ಕೊನೆಗೆ ಹಾಕಿ ಸುಮ್ಮನೆ ಒಂದು ಸಲ ಪಲ್ಸ್ ಮೋಡಲ್ಲಿ ಒಂದೆರಡು ಸಲ ಮಾಡಿದ್ರೆ ಸಾಕು. ಸ್ವಲ್ಪ ಬೆಲ್ಲ ಹಾಕಬೇಕು, ಒಂಥರ ಹುಳಿ ಹುಳಿ ಸಿಹಿ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ. ಅದು ಉಪ್ಪು ಫಸ್ಟು ಹಾಕಿದ್ದೆ ನಾನು, ಆಮೇಲೆ ತಿಂದು ನೋಡಿದ್ರೆ ಸ್ವಲ್ಪ ಕಮ್ಮಿ ಅಂತ ಅನ್ನಿಸ್ತು. ಆಮೇಲೆ ಒಂಚೂರು ಉಪ್ಪು ಹಾಕ್ಬಿಟ್ಟೆ, ಅದು ಸ್ವಲ್ಪ ಜಾಸ್ತಿ ಆಗಿಬಿಡ್ತು. ಆದರೆ ನಮ್ಮನೆಯವರಿಗೆ ಚೆನ್ನಾಗಿತ್ತಂತೆ, ನನಗೆ ಸ್ವಲ್ಪ ಉಪ್ಪು ಅಂತ ಅನ್ನಿಸ್ತು. ಹಾಗೆಯೇ ಚಿತ್ರಾನ್ನ ಮಧ್ಯಾಹ್ನ ನನಗೂ ಆಗುತ್ತೆ ಮತ್ತು ದೇವರಿಗೂ ಕೂಡ ಆಗುತ್ತೆ ಅಂತ ಹಾಗೆ ಚಿತ್ರಾನ್ನದ ಖಾರ ಕೂಡ ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂಡ ಇವತ್ತು ರುಬ್ಬಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ಶೇಂಗಾನ ಹುರಿದು ತೆಗೆದು ಇಟ್ಕೊತೀನಿ. ಆ ನಂತರ ಒಗ್ಗರಣೆ ಕಾಯಿಸಿ ಇಟ್ಕೊಂಡ್ರೆ ಈ ಚಿತ್ರಾನ್ನದ ಖಾರ ಇರುತ್ತೆ ಗೊತ್ತಾ, ನೀವು ಇದನ್ನು ಅವಲಕ್ಕಿ ಕೂಡ ಹಚ್ಬೋದು. ಹಾಗೆಯೇ ನಾವು ಈಗ ಒಗ್ಗರಣೆ ಪಲ್ಯಗಳೆಲ್ಲ ಮಾಡ್ತೀವಿ ಗೊತ್ತಾ, ಬೆಂಡೆಕಾಯಿ, ಹೀರೆಕಾಯಿ, ಆನಂತರ ಬೀನ್ಸು, ಎಲ್ಲ ಪಲ್ಯಗಳಿಗೂ ಕೂಡ ಅದನ್ನು ಕೂಡ ಹಾಕ್ಬೋದು. ನಾನು ನಮ್ಮ ಮನೆಯವ್ರು ಇದ್ದಿದ್ದರೆ ಇವತ್ತು ಇದು ನಮ್ಮದೇ ಬಳ್ಳಿಲಿ ಬೀನ್ಸ್ ಬಿಟ್ಟಿತ್ತು, ಅದನ್ನೇ ಕೊಯ್ದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಇದೇ ಖಾರ ಹಾಕಿಬಿಟ್ಟು. ಮತ್ತು ಅವ್ರು ಇರೋದಿಲ್ಲ ಅಂದ್ರಲ್ಲ, ಹಾಗಾಗಿ ನಾನು ಒಬ್ಬಳೇ ಎಂತಕ್ಕೆ ಅಂತ ಹೇಳಿ ಮಾಡಲಿಲ್ಲ ನಾನು ಆಮೇಲೆ.
ಇವತ್ತು ಕರೆಂಟ್ ಹೋಗುತ್ತಂತೆ, ಪವರ್ ಕಟ್ ಇದೆಯಂತೆ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡೆ. ಚಿತ್ರಾನ್ನದ ಖಾರ ಕೂಡ ಆಯಿತು, ಶೇಂಗಾನು ಕರೆದಿಟ್ಕೊಂಡಿದ್ದೀನಿ. ಕಟ್ಟೆ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಂದ್ಸಲ ಒರೆಸ್ಕೊಂಡೆ, ಆಮೇಲೆ ಹತ್ರ ಟೀ ಕುಡಿದೆ, ಒಂದ್ಸಲ ಒರೆಸ್ಕೊಂಡು ಅಥವಾ ಸ್ನಾನಕ್ಕೆ ಹೋಗ್ಬಿಡೋಣ ಅಂತ ತಲೆಗೆ ಎಣ್ಣೆ ಹಚ್ಕೊಂಡೆ. ಎಣ್ಣೆ ಮಾಡಿಟ್ಟಿದ್ದು ಕೂಡ ಖಾಲಿಯಾಗಿದೆ. ನಾನೀಗ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನನೇ ಮಾಡ್ತಾಯಿಲ್ಲ. ಯಾವಾಗೋ ನೆನಪಾದಾಗ ಒಂದೊಂದು ದಿನ ತಲೆಗೆ ಎಣ್ಣೆ ಹಚ್ಕೊತೀನಿ. ಅವತ್ತು ಫಸ್ಟು ಯಾವತ್ತೋ ಮಾಡಿದ್ದೆ ಗೊತ್ತಾ, ಚಿನ್ನಿ ಬಂದಾಗ ಒಂದ್ಸಲ. ಆ ಎಣ್ಣೆನೇ ಇಲ್ಲಿ ತನಕನೂ ಇದೆ. ಕೆಳಗಡೆ ಎಲ್ಲ ಕ್ಲೀನ್ ಆಯಿತು, ಈಗ ಮೇಲ್ಗಡೆ ಮಾತ್ರ ಕ್ಲೀನ್ ಮಾಡೋದಿರೋದು. ಚಟ್ನಿನೂ ಆಯಿತು. ಅದೇ ಕರೆಂಟ್ ಹೋಗುತ್ತೆ ಅಂದ್ರಲ್ಲ, ನಾನು ಯಾವಾಗಲೂ ಏನು ಮಾಡ್ತೀನಿ ಅಂದರೆ ಅವರು ಎಲ್ಲ ರೆಡಿ ಮಾಡಿರ್ತೀನಿ, ಅವ್ರು ಬಂದಮೇಲೆ ಚಟ್ನಿ ಮಾಡಿ ಹಾಗೆ ದೋಸೆ ಒಯ್ದು ಕೊಡ್ತಿದ್ದೆ. ಮತ್ತು ಇವತ್ತು ಕರೆಂಟ್ ಪವರ್ ಕಟ್ಟಿದೆಯಂತೆ, ಎಷ್ಟೊತ್ತಿಗಿದೆ ಅಂತ ಕೇಳಿದೆ, ಒಂಬತ್ತುವರೆಗೆ ಅಂದರು. ಬೇಡಪ್ಪ ಯಾಕೆ ಬೇಕು ಅಂತ ನನ್ನ ಗ್ರಾಚಾರ. ಫಸ್ಟ್ ಒಂದು ಸಲ ರುಬ್ಬಿದ್ದೆ ಗೊತ್ತಾ, ನನಗೆ ರುಬ್ಬಕಲ್ಲು ಹೂಡಬೇಕಾಗತ್ತೆ ಅಂತೇಳಿ ಅದನ್ನು ಮಾಡಿದೆ. ಹಾಲು ತಂದು ಕೊಟ್ಟರು. ಅದೇ ಹಾಲು ನೋಡಿದ ತಕ್ಷಣ ಟೀ ಕುಡಿಯೋಣ ಕುಡಿಯೋಣ ಅನ್ನಿಸ್ತಾ ಇದೆ, ಅದಕ್ಕೆ ಟೀ ಮಾಡ್ಕೊತೀನಿ ಈಗ. ನಿನ್ನೆದು ಹಾಲಿದೆ ಸ್ವಲ್ಪ, ಅವರು ಪಾಯಸ ಸಾಕು ಅಂದೆ ನಾನು. ನಂಗೆ ಗೊತ್ತಿಲ್ಲ ಅವ್ರು ಹೋಗಿದ್ದು ಹಾಲು ತರೋದಕ್ಕೆ. ಪಾಯಸ ಏನಾದರೂ ಮಾಡ್ತೀಯೇನೋ ಅಂತ ತಗೊಬಂದೆ ಅಂದರು. ಇಲ್ಲ ಇವತ್ತು ಕಡಲೆಬೇಳೆ ಪಾಯಸ ಮಾಡ್ತೀನಿ ಅಂತ ಅಂದೆ. ಕಡಲೆಬೇಳೆ ಪಾಯಸ ತಿನ್ಬೇಕಿದ್ರು ಸ್ವಲ್ಪ ಹಾಲು ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಹುಗ್ಗಿ ಅಂತ ಮಾಡ್ತಾರೆ, ಅದಕ್ಕೆ ಸ್ವಲ್ಪ ಅಂದರೆ ಹೆಸರುಬೇಳೆ ಹಾಕೋದಿಲ್ಲ, ರವೆ ಗೋಧಿ ರವೆ ಮತ್ತು ಕಡಲೆಬೇಳೆ ಹಾಕಿ ಹಸಿ ಕಾಯಿ ತುರಿನ ಹಾಕ್ತಾರೆ. ಆಮೇಲೆ ಅದು ತಿನ್ಬೇಕಿದ್ರು ಅಷ್ಟೇ ಬೆಲ್ಲ ಮತ್ತೇನು ರುಬ್ಬೋದಕ್ಕೆ ಬೇಕು, ರುಬ್ಬಿ ಹಾಕ್ತಾರೋ ಇಲ್ಲ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ನಮ್ಮ ಹಳೆ ಮನೆಯಲ್ಲಿ ನಮ್ಮ ಅಜ್ಜಿ ಮಾಡೋರು, ನಮ್ಮ ಚಿಕ್ಕಮ್ಮನೂ ಮಾಡ್ತಾರೆ. ನಾವು ಅದಕ್ಕೆ ಹುಗ್ಗಿ ಅಂತ ಹೇಳೋರಪ್ಪ. ಕಾಯಿ ಮತ್ತು ಏಲಕ್ಕಿನ ಬೇಕಿದ್ರೆ ರುಬ್ಬಿ ಕೂಡ ಹಾಕ್ಬೋದು. ನಾನು ಗೊತ್ತಿಲ್ಲ ಏನು ಮಾಡ್ತೀನಿ ಅಂತೇಳಿ. ರುಬ್ಕೊಬಿಡ್ತೀನಿ ಅತ್ಲಾಗ. ರುಬ್ಬ ಹಾಕಿದ್ರೇ ಒಂಥರ ಚೆನ್ನಾಗಿರುತ್ತೆ, ದಪ್ಪ ಬರುತ್ತೆ. ಇಲ್ಲ ಅಂದರೆ ಒಂಥರ ತೆಳು ಥರ ಆಗಿಬಿಡುತ್ತೆ, ಹೊಂದಿಕೆ ಬರೋದಿಲ್ಲ. ಈಗ ನೆನಪಾಯ್ತು ನಿಮಗೆ ವಿಡಿಯೋದಲ್ಲಿ ಹೇಳ್ತಾ ಹೇಳ್ತಾ. ಆಮೇಲೆ ಅದು ತಿನ್ಬೇಕಿದ್ರು ಅಷ್ಟೇ ಹಸಿ ಕಾಯಿ ತುರಿ ಹಾಕ್ಕೊಂಡು ನಮ್ಮ ಚಿಕ್ಕಪ್ಪ, ಆಮೇಲೆ ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಿದ್ದೆ. ಇದಕ್ಕೆ ಗೋಡಂಬಿ ದ್ರಾಕ್ಷಿ ಆ ಥರ ಏನೂ ಹಾಕಬಾರ್ದು. ಇದು ಒಂಥರ ವಿಲೇಜ್ ಸ್ಟೈಲ್ ಪಾಯಸ ಇದು ಇವತ್ತು ದೇವ್ರಿಗೆ ನೈವೇದ್ಯಕ್ಕೆ. ಅದೇ ಅಂತಾರೆ, ಅದೇನೋ ದೇವ್ರಿಗೆ ಹೆಸರು ಹೇಳೋದು ನಾವು ತಿನ್ನೋದು ಆಗಿದೆ. ಅವತ್ತು ಯಾರೋ ಒಬ್ರು ಕಮೆಂಟಲ್ಲಿ ಹಾಕಿದ್ರು, ದೇವರಿಗೆ ಕೈ ನಮಗೆ ಏನೋ ಅಂತ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಒಂಥರ, ಅದು ಮರ್ತೋಗ್ಬಿಡ್ತು ನನಗೆ. ಸ್ಕ್ರೀನ್ಶಾಟ್ ಹೊಡೆದು ಹಾಕಿದರೆ ನಿಮಗೂ ಕೂಡ ನೆನಪಿರ್ತಿತ್ತು. ಅದು ಯಾವ ವಿಡಿಯೋ ಅಂತಲೂ ಗೊತ್ತಿಲ್ಲ ಈಗ ನನಗೆ ಹಾಕಿರೋದವರು. ನಾನು ಶುಕ್ರವಾರ ಮಾಡಿದ್ದೆಲ್ಲ ಆ ಪೂಜೆದು ಅಥವಾ ಮಂಗಳವಾರ ಮಾಡಿರೋ ಪೂಜೆದು ಯಾವುದು ಅಂತಲೂ ಗೊತ್ತಿಲ್ಲ. ಚಿತ್ರಾನ್ನ ಖಾರ ಆಯಿತು, ರುಬ್ಬಿನೇ ಮಾಡಿದೆ ಇವತ್ತು, ಸ್ವಲ್ಪ ಖಾರ ಖಾರ ಮಾಡೋಣ ಅಂತ. ಮತ್ತು ಅನ್ನ ಸಾರೇನು ಮಾಡೋದಿಲ್ಲಲ್ಲ, ಚಿತ್ರಾನ್ನನೇ ಇವತ್ತು ಮಧ್ಯಾಹ್ನ ನಮಗೆ ಗತಿ.
ಹೂವನ್ನ ನಮ್ಮನೆಯವರು ಭಾನುವಾರನೇ ತಂದಿದ್ದರು, ತುಂಬ ಹೂವು ತಂದುಬಿಟ್ಟಿದ್ರು ಇವತ್ತು. ನಾನು ಹಾರ ಒಂದು ತೊಗೊಂಡು ಬನ್ನಿ ಅಂತ ಹೇಳಿದ್ದೆ, ಹಳೆ ಹೂವು ಕೂಡ ಇತ್ತು, ಹಾಗಾಗಿ ನಾನು ಸ್ವಲ್ಪ ಹೂವು ಮಾತ್ರ ತನ್ನಿ ಅಂತ ಹೇಳಿದ್ದೆ. ಅವ್ರು ಏನಿಲ್ಲ, ತುಂಬ ಹೂವು ತಗೊಬಂದಿದ್ರು. ತುಂಬ ಹೂವಿದ್ದರೆ ಪೂಜೆ ಮಾಡೋಕ್ಕೂ ಒಂಥರ ಚೆನ್ನಾಗಿರುತ್ತೆ, ಆದರೆ ಇಷ್ಟು ಹೂವು ಏನಕ್ಕೆ ಅಂತ ಅನ್ನಿಸ್ತು ಆಮೇಲೆ ನನಗೆ. ಆಮೇಲೆ ನಾನು ಸ್ವಲ್ಪ ಉದುರು ಹೂವೆಲ್ಲ ಜಾಸ್ತಿ ಮಾಡಿಕೊಂಡು ತುಂಬ ಚೆನ್ನಾಗೇ ಪೂಜೆ ಮಾಡಿದೆ. ತುಂಬ ಸಿಂಪಲಾಗೇ ಮಾಡೋಣ ಅಂತ ಅಂದ್ಕೊಂಡೆ, ಪೂಜೆ ಮಾತ್ರ ಚೆನ್ನಾಗೇ ಆಯಿತು. ಹೊಸಲು ಪೂಜೆ ಮಾಡ್ತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಹಾಗೆಯೇ ಕಂಕಣ ಕೂಡ ಕಟ್ಟಿಸ್ಕೊಂಡೆ. ಈಗ ಪೂಜೆ ಕೂಡ ನಡೀತಾ ಇದೆ. ನನಗೆ ಪಾಪ ಯಾರೋ ಒಬ್ಬರು ಕಮೆಂಟಲ್ಲಿ ಹೇಳಿದರು, ಫಸ್ಟು ಮನೇಲಿರೋ ದೇವರನ್ನು ಪೂಜೆ ಮಾಡ್ಕೊಳ್ಳಿ, ಆಮೇಲೆ ಗೌರಿ ಪೂಜೆನ ಮಾಡಿ ಅಂತ. ಅವ್ರು ಹೇಳಿದಾಗಿಂದ ನನಗೂ ಅದೊಂದು ಕನ್ಫ್ಯೂಷನಲ್ಲಿ ಇದ್ದೆ ನಾನು, ಹೇಗೆ ಮಾಡಬೇಕು ಅಂತ. ನಾನು ಯಾವಾಗಲೂ ಮಂಗಳಗೌರಿ ಪೂಜೆ ಮಾಡಿ ಆನಂತರ ದೇವ್ರ ಪೂಜೆನ ಮಾಡ್ತಾ ಇದ್ದೆ. ಅವ್ರು ನನಗೆ ಹಂಗೆ ಅಂದ ಮೇಲೆ ನಾನು ಕೂಡ ಫಸ್ಟು ಮನೇಲಿರೋದು ಪೂಜೆ ದೇವ್ರನ್ನ ಪೂಜೆ ಮಾಡಿಬಿಟ್ಟು ಆ ನಂತರ ಮಂಗಳಗೌರಿ ಪೂಜೆನ ಮಾಡ್ತಾಯಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಹೂ ಜಾಸ್ತಿ ಇತ್ತಲ್ವ, ಮತ್ತು ನಮ್ಮ ಮನೇಲೂ ಕೂಡ ಇವತ್ತು ದ ಡೇರೆ ಹೂ ತುಂಬ ಬಿಟ್ಟಿತ್ತು. ಹಾಗಾಗಿ ಎಲ್ಲ ಹೂಗಳನ್ನೂ ಹಾಕಿ ಇವತ್ತು ದೇವ್ರನ್ನ ಪೂಜೆ ಮಾಡಿದೆ, ಖುಷಿ ಅಂತ ಅನ್ನಿಸ್ತು. ಆಮೇಲೆ ತುಂಬ ಜನ ಹೇಳ್ತಾಯಿದ್ರು ಹೆಣ್ಮಕ್ಳು ಗಂಟೆನ ಬಾರಿಸ್ಬಾರ್ದು ಅಂತ. ನನಗೆ ಕರೆಕ್ಟಾಗಿ ಗೊತ್ತಿಲ್ಲ.
ಯಾಕಂದರೆ ನಾವು ಮುಂಚೆಯಿಂದನೂ ಅದೊಂದು ಮಾಡ್ಕೊಂಡು ಬಂದಿರೋದ್ರಿಂದ ನನಗೆ ಅದು ಗಂಟೆ ಬಾರಿಸ್ದಿದ್ರೆ ಪೂಜೆ ಮಾಡಿಲ್ಲ ಅನ್ನೋ ಥರ ಸಮಾಧಾನ ಅಂತ ಅನಿಸುತ್ತೆ. ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ನೋಡೋಣ, ನಾನು ಎಲ್ಲಾದರೂ ತಿಳ್ಕೊಂಡು ಏನು ಅನಿಸುತ್ತೆ ಅನ್ನೋದನ್ನು ನಾನು ಹಾಗೇ ಕಮೆಂಟ್ಗಳಲ್ಲಿ ಹೇಳ್ತೀನಿ. ನನ್ನ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಫಸ್ಟು ದೇವರಿಗೆಲ್ಲ ಅಲಂಕಾರ ಮಾಡಿಕೊಂಡು ಆನಂತರ ಪೂಜೆನ ಶುರು ಮಾಡಿದೆ ನಾನು.
ನನಗೆ ಒಬ್ಬರು ಹೇಳಿದರು, ನಾನು ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದೆ ಅಲ್ಲ, ಆವಾಗ ದೇವರಿಗೆ ಕುಂಕುಮಾರ್ಚನೆ ಮಾಡಬೇಕು, ಒಳ್ಳೆಯದಾಗುತ್ತೆ ಅಂತ. ನೆಕ್ಸ್ಟ್ ಇಯರಿಂದ ಖಂಡಿತ ಅದನ್ನು ಕೂಡ ಮಾಡ್ತೀನಿ. ಹಾಗೆ ಅದೇ ಗಂಟೆ ಬಾರಿಸ್ಬೇಕೋ ಬೇಡವೋ ಅನ್ನೋದು ಸ್ವಲ್ಪ ದ್ವಂದ್ವದಲ್ಲಿದೆ. ಯಾರಿಗಾದರೂ ಗೊತ್ತಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಎಷ್ಟೊಂದು ವಿಷಯಗಳನ್ನ ನಾನು ಕೂಡ ಯೂಟ್ಯೂಬಲ್ಲಿ ಕಲ್ತಿದ್ದೀನಿ, ಅಂದರೆ ನಿಮ್ಮೆಲ್ಲರಿಂದ ಎಷ್ಟೋ ವಿಷಯಗಳನ್ನ ಕಲ್ತಿದ್ದೀನಿ. ತುಂಬ ಜನ ನನ್ನಿಂದ ಕೂಡ ನೀವು ಕಲ್ತಿದ್ದೀರೇನೋ ಗೊತ್ತಿಲ್ಲ ನನಗೆ. ಖುಷಿ ಆಗುತ್ತೆ ಒಂದೊಂದು ಸಲ ಅವರು ನನಗೆ ಆ ಕಮೆಂಟ್ಗಳು ಆ ತಪ್ಪನ್ನು ಸರಿ ಮಾಡೋ ಥರ ಹಾಕ್ತಾರಲ್ವ, ಆವಾಗ ಖುಷಿ ಅಂತ ಅನಿಸುತ್ತೆ. ಕೆಲವೊಬ್ಬರು ಒಂಥರ ವ್ಯಂಗ್ಯವಾಗಿ ಹಾಕಿದಾಗ ನಮಗೂ ಕೂಡ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ತಪ್ಪು ಸರಿ ಎಲ್ಲ ಕಡೆ ಇದ್ದೇ ಇರುತ್ತೆ ಅಲ್ವ. ಪೂಜೆ ಎಲ್ಲ ಆದಮೇಲೆ ನೋಡಿ ದೇವರು ಹೀಗೆ ಕಾಣ್ತಾ ಇದೆ. ಆಮೇಲೆ ಮತ್ತೆ ಇನ್ನೊಂದು ಸಲ ನಿಮಗೆ ತೋರಿಸ್ತೀನಿ.
ತುಪ್ಪ ಇಲ್ಲಿದೆ ಹಾಕೋಣದಲ್ಲ. ಇದಲ್ಲ, ಇದು ಮುಟ್ಟಿಲ್ಲ, ಇದು ಇದು ಮುಟ್ಟಿಲ್ಲ ಇದು.
ತಗೊಳ್ಳಿ ಅದೇ.
ನಾನು ಒಂದೇ ಕುಕ್ಕರಲ್ಲೇ ಮೇಲೆ ಕಡಲೆಬೇಳೆ ಇಟ್ಟಿದ್ದೆ, ಕೆಳಗಡೆ ಅನ್ನಕ್ಕೆ ಇಟ್ಟಿದ್ದೆ, ಎರಡು ಒಟ್ಟಿಗೆ ಆಗುತ್ತೆ ಅಂತ ಕಡಲೆಬೇಳೆ ಮತ್ತು ಹೆಸರುಬೇಳೆ. ಆಮೇಲೆ ಸ್ವಲ್ಪ ಅದು ಬೇಯೋ ಟೈಮಲ್ಲಿ ನಾನು ಚೂರೇ ಚೂರು ಗೋಧಿ ರವೆನ ಹಾಕಿದ್ರೆ ಅದೊಂಥರ ಹೊಂದಿಕೆ ಥರ ಬರುತ್ತೆ. ಆನಂತರ ನಾನು ರುಬ್ಬೋದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಗೆ ಗೋಡಂಬಿ ಏಲಕ್ಕಿನ ಹಾಕಿ ರುಬ್ಬಿದ್ದೆ. ಈಗ ಬೆಲ್ಲ ಹಾಕಿ ಇದನ್ನು ಕುದಿಯೋದಕ್ಕೆ ಇಡ್ತೀನಿ. ಬೇಳೆ ಚೆನ್ನಾಗಿ ಬೆಂದಿತ್ತು. ಬೇಳೆ ಏನಾದರೂ ಬೆಂದಿಲ್ಲ ಅಂದರೆ ನೀವು ಒಂಚೂರು ಬೇಯಿಸ್ಕೊಂಡು ಬೆಲ್ಲನ ಹಾಕಬೇಕಾಗುತ್ತೆ. ಬೆಲ್ಲ ಹಾಕಿದ್ಮೇಲೆ ಬೇಳೆ ಬೇಯೋದಿಲ್ಲ. ಹಾಗಾಗಿ ನೋಡ್ಬೋದು ನಾನು ಒಂದು ಒಂದು ಮುಷ್ಟಿಯಷ್ಟು ರವೆನ ಹಾಕಿದ್ನಿ. ತುಂಬಾ ಚೆನ್ನಾಗಾಗಿತ್ತು. ತಿನ್ನಬೇಕಿದ್ರೆ ಇದಕ್ಕೆ ತುಪ್ಪ ಮತ್ತು ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದೊಂಥರ ಹಳ್ಳಿ ಶೈಲಿ, ಏನಂತಾರೆ ಇದು, ನೀವು ಪಾಯಸ ಅನ್ಬೋದು, ನಾವು ಇದಕ್ಕೆ ಹುಗ್ಗಿ ಅಂತ ಕೂಡ ಹೇಳ್ತೀವಿ. ಹಾಗೆಯೇ ನಮ್ಮನೆಯವರು ತಿಂಡಿ ತಿಂತಾಯಿದ್ರು. ನಾನು ಅವರಿಗೆ ದೋಸೆನ ಹೊಯ್ದು ಕೊಡ್ತಾಯಿದ್ದೆ, ಹಾಗೆ ಆ ಕಡೆ ಅಡುಗೆ ಕೂಡ ಮಾಡ್ತಾಯಿದ್ದೆ.
ದೇವ್ರ ಪೂಜೆ ಎಡೆ ಎಲ್ಲ ಆದಮೇಲೆ ನೋಡಿ ದೇವರು ಈ ಥರ ಕಾಣ್ತಾ ಇದೆ. ಇನ್ನು ಮುಂದಿನ ವರ್ಷ ತನಕ ಕಾಯಬೇಕಲ್ಲಪ್ಪ ಅಂತ ಅದೇ ಬೇಜಾರು. ಏನೋ ಒಂಥರ ಹಬ್ಬ ಅಂದರೆ ಖುಷಿ, ಸಂಭ್ರಮ, ಏನೋ ಒಂಥರ ಚೆನ್ನಾಗಿರುತ್ತಲ್ವ. ಬೇಗ ಏಳಬೇಕು ಅನ್ನೋದು, ಆ ಗಡಿ ಬಿಡಿಲಿ ಅಡುಗೆ ಮಾಡೋದು, ದೇವ್ರ ಪೂಜೆ ಮಾಡೋದು, ಅದರಲ್ಲೇ ಒಂಥರ ಏನೋ ಕಷ್ಟದಲ್ಲೇ ಸುಖ ಅಂತ ಕಾಣೋದು ಅಂತಾರಲ್ವ, ಆ ಥರ ಅನಿಸುತ್ತೆ. ಹಾಗೆ ನಂದು ನೈವೇದ್ಯ ಕೂಡ ಎಲ್ಲ ಆಯಿತು. ನಮ್ಮ ಮನೆಯವರಿಗೆ ಅದರಲ್ಲಿ ಏನಾದರೂ ಒಂಚೂರು ತೊಗೊಳ್ರಿ ಅಂತ ಅಂದೆ.
ಸಾಕಿದು
ಅದಕ್ಕೆ ಅವರು ಬರೀ ಶಂಕರಪೊಳೆ ಮಾತ್ರ ತೊಗೊಂಡ್ರು. ನಾನು ಅನ್ನ ಹಾಕಿದ್ದೆ ಅಲ್ಲ, ಹಾಲು ಅನ್ನ, ಅದನ್ನು ತೆಗೆದಿಟ್ಟೆ. ಬಾಕಿ ಎಲ್ಲ ತಿಂದೆ ನಾನು. ಒಂದೆಡೆನ ಎದುರುಗಡೆ ಆಕಳು ಬಂದಿತ್ತು, ಅದಕ್ಕೆ ಕೊಟ್ಟೆ. ಈ ಟೈಮಲ್ಲಿ ತುಂಬ ಆಕಳು ಬರ್ತಿರುತ್ತೆ, ಅಂದರೆ ದನ, ಅದಕ್ಕೆ ಕೊಟ್ಟೆ. ಹಾಗೆಯೇ ನಮ್ಮ ಮನೆಯವ್ರು ನನಗೆ ಒಂದು ದೋಸೆನ ಹೊಯ್ದು ಕೊಟ್ಟರು. ಈಗ ದೋಸೆನ ತಿನ್ನಬೇಕು.
ಚಟ್ನಿ ಉಪ್ಪೇ ಆಗೈತಲ್ಲ ಸ್ವಲ್ಪ.
ಸ್ವಲ್ಪ ಮುಂದೆ ಬಟ್ ಚೆನ್ನಾಗಿದೆ.
ಹ್ಞೂ ಚಟ್ನಿ ಸ್ವಲ್ಪ ಉಪ್ಪು ಮುಂದಾಗಿದೆ. ನಿಮಗೆ ಉಪ್ಪು ಮುಂದಾದರೆ ಎಲ್ಲದೂ ಚೆನ್ನಾಗಿರುತ್ತೆ.
ಹ್ಞೂ, ಉಪ್ಪೊಂದಾಗಿದೆ.
ಅದು ಚಟ್ನಿನೇ ಚಟ್ನಿನೇ ಸಿಕ್ಕರೆ ಉಪ್ಪಾಗಲ್ಲ, ಉಪ್ಪಾಗುತ್ತೆ.
ಹ್ಞೂ
ದೋಸೆ ಜೊತೆ ಉಪ್ಪು ಅಲ್ವಾ?
ಹ್ಞೂ.
ಸರಿ ಇದು.
ಕೆಲಸ ಬೇಗ ಆಗಿತ್ತಲ್ಲ, ಹೋಗಿ ಕೂತ್ಕೊಂಡು ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡೆ. ಟೈಮು ಎರಡೂವರೆ ಆಗಿತ್ತು. ಇನ್ನೇನು ನಮ್ಮನೆಯವ್ರು ಬರೋ ಟೈಮ್ ಆಗಿತ್ತು. ಆಮೇಲೆ ಈಗ ಊಟ ಮಾಡೋದಕ್ಕೆ ಬಂದೆ. ಚಿತ್ರಾನ್ನ ಕೈ ಆಡ್ಕೊಂಡು ಮೇಲೆ ಬಂದು ಎಡಿಟಿಂಗ್ ಸ್ವಲ್ಪ ಕಂಪ್ಲೀಟ್ ಮಾಡೋದಿತ್ತು, ಅದನ್ನು ಕೂಡ ಮಾಡೋಣ ಅಂತ ಮೇಲೆ ಕುತ್ಕೊಂಡಿದ್ದೀನಿ. ಈ ಪಾಯಸನ ಬಿಸಿ ಮಾಡ್ಕೊಂಡು ಬಂದೆ ನಾನು. ಪಾಯಸಕ್ಕೆ ನಾನು ಹಸಿ ಕಾಯಿ ತುರಿ ಹಾಕ್ಕೊಬೇಕಾಗಿತ್ತು, ಹಾಕ್ಕೊಂಡ್ಲಿಲ್ಲ, ಬರೀ ತುಪ್ಪ ಮಾತ್ರ ಹಾಕ್ಕೊಂಡು ಬಂದೆ. ಖಂಡಿತ ಟ್ರೈ ಮಾಡಿ, ಸೂಪರಾಗಿ ಇರುತ್ತೆ ಇದು. ಹಾಗೆಯೇ ಶಂಕರಪೊಳೆನೂ ಅಷ್ಟೇ, ಮಕ್ಳು ಯಾರು ಮನೇಲಿ ಮಕ್ಕಳಿದ್ರೆ ಖಂಡಿತ ಮಾಡಿ ಕೊಡಿ ಅದನ್ನು.